ಏನ್ ಲೇವ, ಎಷ್ಟೊತ್ತ ಹಂಗ ಮಕ್ಕೊಂಡ ಬಿಟ್ಟಾನಲ್ಲ. ಹಿಂಗಾದ್ರೆ ಹೆಂಗ್ ಓಮರಾಯ? ಮತ್ತೀಗ ಬಾಸ್ ಬಂದ್ರು ಅಂತ ಅಂದ್ರ ನಮ್ಮಿಬ್ರು ಕೂಡ ಹೊಡಿತಾರ.
ನೋಡಪ್ಪ, ನಾವಂತರೂ ಇವನ್ನ ಕರ್ಕೊಂಬರೋ ಜವಾಬ್ದಾರಿ ಇತ್ತು, ಕರ್ಕೊಂಡ್ ಬಂದೇವಿ. ಆದ್ರೂ ಬಾಸ್ ಹೇಳಿದ್ರಂತ ಹೇಳಿ ಬಾಯ್ ಬಿಡ್ಸಕ್ ನೋಡಿದ್ವಿ, ಅವೇನು ಬಾಯ್ ಬಿಡ್ಲಿಲ್ಲ. ಹೊಡೆದ್ ಹೊಡೆದ ಈಗ ಹಿಂಗಾಗ್ಯಾನ.
ಬಾಯ್ ಬಿಡಾಕರ ಏನೈತಲ್ಲೇ, ಬಾಸು ಎದಕ್ಕೆ ಇವ್ನ ಇಲ್ಲಿ ಕರ್ಕೊಂಡ್ ಬಂದಾರ ಅನ್ನೋದು ಅವನಿಗೆ ಗೊತ್ತಿಲ್ಲ.
ಆದ್ರೂ ಒಂಚೂರರ ಹೆದರ್ಬೇಕ, ನಮ್ಗ ಹೊಳ್ಳಿ ಹೊಳ್ಳಿ ಮಾತಾಡ್ತಾನ, ಅದಕ್ಕ ಬಿದ್ದಿದ್ದವಂಗ.
ಅದೆಲ್ಲ ಹೋಗ್ಲಿ ಬಿಡಪ್ಪ. ಈಗ ಅವ್ರು ಬಾಸ್ ಬಂದ್ರೆ ಏನ್ ಹೇಳೋದು? ಅವ್ರ ಜೋಡಿ ಮತ್ ನಾಲ್ಕು ಜನ ಬಾಡಿ ಗಾರ್ಡ್ ಬೇರೆ ಬರ್ತಾರಪ್ಪ. ನನಗಂತೂ ಅವ್ರು ನೋಡಿದ್ರ ಕೈಕಾಲ ತರ್ತಾರ ನಡುತ್ತಾವ ನೋಡು.
ಅಯ್ಯ, ನಿನಗೆ ಯಾರ ಧೈರ್ಯವಂತ ಅಂತಾರೆ ಇಲ್ಲೇ? ಅವ್ರ ನಾಲ್ಕು ಜನರು ನೋಡ್ಬಿಟ್ರೆ ಕೈಕಾಲ್ ತರ್ತಾರ ಅನ್ಸುತ್ತಂತ. ನೀನು ಬಾಸ್ ಕಡೆದವನು, ಇವನ್ ಕಡೆ ಅಲ್ಲ. ಇವನ್ ಕಡೆ ಆಗಿದ್ರ ನಿನ್ಗೂ ಹಂಗ ನಾಲ್ಕು ಬಾರಿಸ್ತಿದ್ರು. ನೀನು ಬಾಸ್ ಕಡೆದವನು, ನಿನಗೇನ್ ಮಾಡ್ತಾರ?
ಅದ್ರ ಬಿಡೋ ಮಾರಯ್ಯ, ಇದೆಲ್ಲ ಕೆಲ್ಸನ ಬ್ಯಾಡ ನನ್ಗ. ಸುಮ್ನ ನಿಯತ್ತಿಂದ ದುಡ್ಕೊಂಡ್ ನಾಲ್ಕು ಕಾಸು ಸಂಪಾದಿಸ್ರು ಪರವಾಗಿಲ್ಲ. ಇದೆಲ್ಲ ಬಿಟ್ಬಿಟ್ಟು ಹೊರಗೆ ಹೋಗಿ ಜೀವನ ಮಾಡ್ಬೇಕನ್ಸತೈತು ನನಗಂತೂ.
ಲೇ, ಇಂಥದೇನಾರ ಅವ್ರ ಮುಂದೆ ಮಾತಾಡ, ನಾಲ್ಕು ಕೊಟ್ಟು ನಿನ್ನ ಮೂಲ ಕುಂದ್ರಸ್ತಾರ. ಅಷ್ಟಲ್ಲ, ಕೈಕಾಲ್ ಮುರಿದು ಇನ್ನೊಮ್ಮೆ ದುಡ್ಯಾಕ ಕೈ ಕಾಲು ಇರ್ಬಾರ್ದು ನಿನಗ. ಹಂಗ ಮಾಡಿ ಭಿಕ್ಷೆ ಬೇಡ ಕುಂದ್ರಸ್ತಾರ ನೋಡು. ಮುಂಚೆ ಅವ್ರ ಕಡೆ ಸಿಗಬಾರ್ದು, ಸಿಕ್ಕ ಮೇಲೆ ಬಿಟ್ಟು ಹೋಗೋ ಯೋಚನೆ ಮಾಡಬಾರ್ದು ನೋಡು.
ಅದಕ್ಕಪ್ಪ ಸುಮ್ನಿರೋದು. ಯಾವನಿಗ್ ಬೇಕು ಈ ಜೀವನ? ಇವ್ರಗ ಬಾಯ್ ಬಿಡಂದ್ರ ಬಾಯ್ ಬಿಡಂಗಿಲ್ಲ. ಎಳ್ಕೊಂಡ್ ಬರೋದಂತ, ಇವ್ರಗ ಕಟ್ಟಿ ಹಾಕೋದಂತ, ಬಾಯ್ ಬಿಡು ಅಂತಂದೇಳಿ ಹೊಡ್ಸೋದಂತ, ಹೊಡೆಯೋದಂತ, ಬಡಿಯೋದಂತ, ಹಾ ಎಷ್ಟೆಲ್ಲ ಮಾಡ್ಬೇಕು. ಮತ್ತು ನಮಗ್ ಕೊಡೋದು ಅಷ್ಟ ಅಷ್ಟ್ ನೋಡು, ಏನು ಕೈ ಜಾಸ್ತಿ ರೊಕ್ಕನ ಇಲ್ಲ, ಬೇಕಾದಾಗ ರಜೆ ಇಲ್ಲ ಯಪ್ಪಾ.
ಸುಮ್ನಿರಿ, ಬರೋ ಟೈಮ್ ಆಗೈತಿ ಬಾಸ್, ಹೊರಗ್ ಶಬ್ದ ಬರಾತೈತಿ, ಈಗ ಬಾಯ್ ಮುಚ್ಕೊಂಡು ಸುಮ್ನಿರು.
ಆತು ಬಿಡಪ್ಪ.
ಹ್ಮ್, ನೀವ್ ಯಾರು ಇಲ್ಲಿ ಬರಕ್ ಹೋಗ್ಬೇಡ್ರಿ, ಇಲ್ಲ ನಿಂದಿರ್ರಿ, ನಾವು ಬನ ಹೋಗ್ಬರ್ತೇನೆ ಒಳಗ್.
ಏ ಬಾಸ್ ಬಂದನಲ್ಲಿ.
ಹ್ಮ್, ಸುಮ್ನಿರ್ ಸುಮ್ನಿರ್. ಏನಿವ ಇನ್ನೂ ಎಚ್ಚರಾಗಿಲ್ಲ? ಏನಾರ ಒಪ್ಕೊಂಡ?
ಬಾಸ್, ಅದು ಬಂದು ಆಗಿಂದಾನು ಅವನಿಗ ಬರೋಬ್ಬರಿ ಬೆಂಡೆತ್ತೇವ್ರಿ. ಅವ ಏನೊಂದು ಬಾಯ್ ಬಿಡಾಕ್ ರೆಡಿ ಇಲ್ರಿ.
ನಾವು ಹಂಗ ಬಾಳ್ ತಿಳಿಸಿನೂ ಹೇಳಿದ್ವಿ, ನೀವು ನಾ ಹೇಳ್ದಂಗ್ ಕೇಳ್ದಿ ಅಂತ ಅಂದ್ರ.
ಹ್ಮ್, ಏನ ನೀ ಹೇಳ್ದಂಗ್ ಕೇಳಿದ್ರ ಅವನ?
ಅಲ್ಲಲ್ರಿ, ನೀವ್ ಹೇಳ್ದಂಗ್ ಕೇಳಿದ್ರ ಇವತ್ತ ಬಿಟ್ಟು ಕಳಿಸ್ಬಿಡ್ತಾರ ಅಂತಾನು ಅಂದೆ. ಆದ್ರೂ ಅವ ನನ್ ಮಾತು ಕೇಳಕ್ ತಯಾರಿಲ್ರಿ.
ಹ್ಮ್, ಇರ್ಲಿ. ಎಷ್ಟೊತ್ತಾತಿವ ಹಿಂಗ ಮಕ್ಕೊಂಡ ಹಿಂಗ ನಿಲ್ಸಿದ್ರ ಹೆಂಗ? ಎಬಸ್ರ ಅವ್ನ್ ಮೊದ್ಲು, ನಾ ಮಾತಾಡ್ತಾನ ಒಂದಿಷ್ಟು ಬೆಂಡೆತ್ತಾನೆ. ಇಲ್ಲ ಅಂದ್ರ ನಮ್ ಹುಡುಗರ್ ಕರ್ಕೊಂಡ್ ಬಂದಿನಿ ಅವ್ರನ್ನ ಇವ್ನ ಮ್ಯಾಲ್ ಬಿಟ್ಟೆ ಅಂದ್ರ ಸಾಕು, ಎರಡ ನಿಮಿಷದಾಗ ಎಲ್ಲ ಒಪ್ಕೊಂಡ ಬಿಡ್ತಾನ. ಬಾಸ್ರಿ, ನಂದೊಂದ್ ಪ್ರಶ್ನೆ ರೀ. ಏನೋ ನಿಂದದು ತರ್ಲೆ ಅದ್ರಿ, ಅವನ್ ಕಡೆ ನಾವು ಏನ್ ಬಾಯ್ ಬಿಡ್ಸಾಕತ್ತೇವ್ರಿ? ಏ ಬಾಯ್ ಮುಚ್ಕೊಂಡ್ ಸುಮ್ ಕುಂದಿರ್ಲೆ, ಇವ್ನ ಎಬಸ್ಲೆ.
ಸರಿ ರೀ ಬಾಸ್. ಲೇ ಸರಿ ಒಲೇ ಲೇ. ಏ ಎದ್ದಳೋ ಎದ್ದಳ, ಎಷ್ಟ್ ಸರಿ ಎಬ್ಸ್ಬೇಕು ನಿನಗ? ಒಳ್ಳೆ ಮಹಾರಾಜ ನಂಗ ಮಕ್ಕಳ ಕರ್ಕೊಂಬಂದತ್ತೆ ನಿಲ್ ನಿನಗ.
ಅದಕ್ಕ ಹೇಳದ್ ನಿನ್ ಕೈಯಾಗ ಆಗಂಗಿಲ್ಲ, ಬಾಯ್ ಕಡೆಗೆ ನಾ ಎಬಸ್ತಾನಿ. ಆ ಕೈಯಾಗ ಆಗದೆ ಇರೋರೆಲ್ಲ ಬಂದ್ಬಿಡ್ತಾರಪ್ಪ ಇಂಥ ಕೆಲಸ ಮಾಡಕ, ಎಲ್ಲಿರ್ತಾರ ಏನ?
ಏಯ್, ನೀ ಬಾಯ್ ಮುಚ್ಕೊಂಡು ಸುಮ್ಮನೆ ಇದ್ದಿ ಚಲೋ ಈಗ, ಇಲ್ಲಾಂದ್ರ ನಿನ್ನ ಇಲ್ಲ ಮೂಟಿ ಕಟ್ಟಿ ಹೊರಗೆ ಬಿಸಾಕ್ ಬಂದ್ಬಿಡ್ತೇನೆ ನೋಡು.
ಏನೋ ನನ್ನ ಮೂಟಿ ಕಟ್ಟಿ ಹೊರಗೆ ಬಿಸಾಕ್ತೀಯಾ? ಏ ಏನದು ನಿಮ್ಮಿಬ್ರದ್ದು ಜಗಳ? ನಾ ಹೇಳಿದ್ದೇನೆ, ನೀವು ಮಾಡಕತ್ತಿದ್ದೇನೆ. ಬಾಸ್, ಇವ್ನು ಯಾವಾಗ್ಲೂ ನನಗ ಬೈತಾನ ಇರ್ತಾನ್ರಿ.
ಬಾಸ್, ಇವನು ಸರಿತ್ನ ಕೆಲಸನ ಮಾಡಂಗಿಲ್ರಿ, ಅದಕ್ಕ ಹೇಳಿದ್ರ ನನಗೆ ಹಿಂಗ್ ಮಾತಾಡ್ತಾನ ನೋಡ್ರಿ.
ಈಗ ನಾ ಏನ್ ಹೇಳಿನಿ ಆ ಕೆಲಸ ಮಾಡ್ರಿ. ಇಬ್ರು ಒಬ್ರಿಗೊಬ್ರು ಜಗಳ ಮಾಡ್ಕೊಂತ ನಿಂತ್ರ ಬಿಸ್ನೀರ್ ಉಗ್ರ ಅವಂಗ.
ಹ್ಞೂ ರೀ ಬಾಸ್.
ಏಯ್ ಎದಳೋ, ಹೇಳ್ತೀಯನ ಬೆಂಕಿ ಹಚ್ಬೇಕ ನಿಂಗ? ಥರಿಕಿ. ಯಾಕ್ ಬಾಸ್? ಅಲ್ಲೋ, ಇಷ್ಟು ಕೂಗಿದ್ರ ಅವ ಎದಳಕತ್ತಿಲ್ಲ, ಬೆಂಕಿ ಹಚ್ತೇನೆ ಅಂದ್ರೆ ಎದ್ ಬಿಡ್ತಾನೇನ? ನೀವು ಈ ಕೆಲ್ಸಕ್ಕೆ ಅನ್ಫಿಟ್. ಅಯ್ಯೋ ಬಾಸ್, ಹಂಗ ಅನ್ಬೇಡ್ರಿ. ನಾನ್ ಇದ್ದಿದ್ದಕ್ಕ ಇವತ್ತು ಈ ಕೆಲ್ಸ ಆಗಿದ್ದು ಗೊತ್ತನ? ಇಲ್ಲ ಅಂದಿದ್ರ ಅವ್ನ ಕೈಯಾಗ ಏನೇನೋ ಹಾಕಿದ್ದಿಲ್ಲ ನೋಡ್ರಿ. ನಾನ್ ಇದ್ದಿದ್ದಕ್ಕ ಇವ್ನ್ ಹಿಡ್ಕೊಂಡ್ ಬಂದೇನಿ. ಅವ ಹೆದರಿ ಓಡ್ ಹಾಕತ್ತಿದ್ದ. ಏನು ಹೆದರಿ ಓಡ್ ಹಾಕತ್ತಿದ್ನ? ಹ್ಞೂನ್ರಿ ಬಾಸ್, ಅವನು ಹೆದರಿ ಓಡಾಕತ್ತಿದ್ದರಿ. ನಾವ್ ಅವನ್ನ ಹಿಡ್ಕೊಂಡು ಕರ್ಕೊಂಡ್ ಬಂದು.
ಹಂಗಾಗಿ ಇವ್ನ್ ಹಿಡ್ಕೊಂಡಂಗ ಆತ್ರಿ. ಹ್ಮ್ ಬೇಷ್, ಚಲೋ ಕೆಲಸ ಮಾಡಿದಿ. ಹ್ಮ್ ನಿಂಗ ಮುಂದಿನ ತಿಂಗಳಿಂದ ಒಂದ್ ಸಾವಿರ ರೂಪಾಯಿ ಜಾಸ್ತಿ ಕೊಡ್ತೀನಿ ತಗೋ. ಬಾಸ್, ಬರೀ ಒಂದ ಸಾವಿರ ರೂಪಾಯಿ ರೀ. ಇವ ನಾ ಹೇಳ್ದಂಗ್ ಕೇಳಿದ, ನಂಗ್ ಬೇಕಾಗಿದ್ ಸಿಕ್ತು ಅಂತ ಇಟ್ಕೋ, ಇನ್ನೂ ಎರಡ್ ಸಾವಿರ ರೂಪಾಯಿ ಜಾಸ್ತಿ ಕೊಡ್ತೇನೆ. ಮೊದ್ಲಿಗೆ ಇವ್ನ ಎಬಸ್. ಸರಿ ರೀ ಬಾಸ್.
ಏ ಕುಳ, ಬರಲೇ ಕಡೆ.
ನನ್ ಕುಳ್ಳ ಅಂತಿದಿ ನೋಡ್, ಮತ್ತ ಶಾಪನ ಕೊಟ್ಬಿಡ್ತೇನೆ ನಿನಗ್ ನಾನು. ಏ ಈ ಕಡೆ ಬಾರ್ ಓಲೆ, ಅವ್ ಮತ್ತೆ ಬಿಸ್ನೀರ್ ಆರ್ದು ಅಂದ್ರ ಮತ್ತೆ ಎಲ್ಲಿಂದ ತರ್ಬೇಕವ? ಏನ್ ಜಗಳ ಮಾಡ್ತೀರೇನ ನೀವ್? ಹಿಂಗ ಜಗಳ ಮಾಡಿದ್ರೆ ಏನಿಲ್ಲ, ಮತ್ ನಿಮ್ಮನ್ನ ಕೈ ಕಾಲ್ ಕಟ್ ಮಾಡಿ ಮೂಲ್ಯಾಗ ಹೋಗ್ಬಿಡ್ತೀನಿ. ಅಯ್ಯೋ ಸಾರಿ ಬಾಸ್.
ಹಂಗ ಬಾದಾರಿ.
ಏಯ್ ಬೊಗಳೋ, ಏ ಈ ಕಡೆ ಬರ್ಲೇ ಇಲ್ಲ.
ಯಾರು ನೀವೆಲ್ಲ? ಹಾ, ನಾನೇನ್ ಹೇಳ್ಬೇಕು ನಿನಗ?
ಇಲ್ಲಿ ನೋಡು, ನಾನ್ ಹೇಳ್ದಂಗ್ ಕೇಳಿದಿ ಚಲೋ. ನಾಳೆ ಮುಂಜಾನೆ ಅನ್ನೋಷ್ರೊಳಗ್ ನೀ ಮನಿಗ್ ಹೋಗ್ಬಿಡ್ತಿ. ಇಲ್ಲ ಅಂತ ಅಂದ್ರ ಹೇಳ ಹೆಸರು ಇಲ್ದಂಗ ಇಲ್ಲೇ ಹೂತ್ ಹಾಕ್ಬಿಡ್ತೀನಿ. ಅಂದ್ರ ನನಗೆ ಯಾವ ಕಾಂಪಿಟೇಟರ್ಸು ಇರೋದಿಲ್ಲ. ಆ ನನ್ ದಾರಿ ನನಗ್ ಸರಳ ಆಗ್ಬಿಡ್ತತಿ.
ಏನು, ನಾನ್ ನಿನಗ ಕಾಂಪಿಟೇಟರ? ಇಲ್ಲ ನೋಡ, ಹಂಗ ಹಿಂಗ್ ಕಟ್ ಹಾಕಿ ಮಾತಾಡೋದಲ್ಲ.
ಏನು ನನಗ ಆವಾಜ?
ನಿನಗ ಇಲ್ಲಿ ನೋಡ, ನಾನು ಕಟ್ ಹಾಕಿದೆ ಅಂತ ಹೇಳಿ ನೀನ್ ಇಷ್ಟು ಆವಾಜ್ ಮಾಡಾತಿದ್ದಿ ನನ್ನ ಮೇಲೆ. ಒಂದ ಸಲ ಬಿಚ್ಚಿ ನೋಡು, ಆಮೇಲೆ ತೋರಿಸ್ತೇನೆ ನಿನಗೆ ನಾನು ಯಾರು ಅಂತಂದ ಹೇಳಿ.
ಏನು ನನ್ ನಿಮ್ಮ ಮೇಲೆ ರೂಪ?
ನೀ ಏನ್ ದೊಡ್ಡ ಮ್ಯಾಲಿಂದ ಕೆಳಗಿಳಿದು ಬಂದೇನ? ಇಲ್ಲಿ ನೋಡು, ನಾನು ನಿನಗೇನೂ ಮಾಡಿಲ್ಲ. ನನ್ನ ಯಾಕೆ ನೀನ್ ಕರ್ಕೊಂಬಂದ್ ಕಟ್ ಹಾಕಿದಿ? ಬಿಚ್ಚಿ ನನ್ನ ಮನೆಗೆ ನನ್ನ ಕಳ್ಸಿದಿ ಚಲೋ. ಇಲ್ಲ ಅಂದ್ರ ಮುಂದಾಗೋ ಅನಾಹುತಕ್ಕ ನೀನ ಎಲ್ಲ ಮುನ್ನುಡಿ ಬರ್ದಂಗ ನೋಡು.
<laughs>
ಏನ ನಗಾಕತ್ತಿದಿ ನೋಡ, ಇದೇನಾರ ಅತಿರೇಕಕ್ಕೆ ಹೋತಂತಂದ್ರ ಪೊಲೀಸ್ ಸ್ಟೇಷನ್ಯಾಗ ಕಂಬಿ ಕಂಬಿ ಎಣಸ್ಬೇಕಾಕೈತಿ, ಹುಷಾರು.
ಎಲ್ಲಾರ್ಗೂ ನಿನ್ನ ನಾನ್ ಕಿಡ್ನಾಪ್ ಮಾಡಿರೋ ವಿಷಯ ಗೊತ್ತಾದ್ರಲ್ಲ, ಆ ನನ್ನ ಏನಷ್ಟು ಹುಂಬ ಅಂತ ತಿಳ್ಕೊಂಡಿದ್ದಿ? ಎಲ್ಲಾರ್ಗೂ ಗೊತ್ತಾಗುವಂಗ ನಿನ್ನ ಎಳ್ಕೊಂಬರೋದು.
ತಪ್ಪು ಮಾಡಿದ್ರ ಯಾರ ಕೈಯಾಗೂ ಸಿಕ್ಕಾಕೊಂಗಿಲ್ಲ ಅಂತಂತ ಹೇಳಿ ನೀ ಅನ್ಕೊಂಡೇನ? ಹಾ, ಹೊರಗಿನ ಪ್ರಪಂಚದ ಬಗ್ಗೆ ಒಂಚೂರ ತಿಳ್ಕೊಂಡಿದ್ದಿ?
ಅದೆಲ್ಲ ನಿನಗೆ ಬೇಡ. ನಾ ಏನ್ ಹೇಳ್ತೀನಿ ಅದನ್ನ ಮಾಡಿದ್ರ ಚಲೋ ನೀನು.
ಅಯ್ಯ, ಬರೀ ಪುಂಗಿ ಊದದ ಆತಲ್ಲ ಮರಯನಿಂದ. ಏನು ಎತ್ತ ಅಂತ ಹೇಳಿ ಬಾಯ್ ಬಿಟ್ಟು ಹೇಳಿದ್ರ ನಾ ಏನಂತ ವಿಚಾರ ಮಾಡ್ಬೋದು. ಅದು ಬಿಟ್ಟು ಹಂಗ ಏನ್ ಹೇಳ ಏನ್ ಹೇಳ ಅಂತ ಹೇಳಿ ಕರ್ಕೊಂಬಂದಾಗಿದ್ದಾನು ಒಬ್ರು ತಪ್ಪತ್ಕೆ ಒಬ್ರು ಒಬ್ರು ತಪ್ಪತ್ಕೆ ಒಬ್ರು ಹಂಗ ಹೊಡ್ಯಾಕತ್ತಿರ್ನ. ನಾನು ಒಂದ್ ಕೈ ಬಿಚ್ಚರ ನೋಡತ್ಲಾಗ ಏನ್ ಮಾಡ್ತೇನೆ ಅಂತ ಹೇಳಿ.
ಏನು ನಿನ್ ಕೈ ಬಿಚ್ಬೇಕಾ?
ಓ, ಹಂಗ ಹೇಳಿದ್ರ ನೀವೇನು ಕೇಳೋದಿಲ್ಲ. ನನ್ನ ಬುದ್ಧಿನ ಇನ್ನು ಉಪಯೋಗಿಸ್ಬೇಕಾತ.
ಏನೋ ಧಮ್ಕಿ ಹಾಕ್ತೀಯಾ? ಲೇ, ಇವ್ ನನ್ನ ಹೊಡ್ಯಾಕ್ ಬಿಟ್ಟು ಹಂಗ ನಿಂತಿರ್ಲ. ಅವನ್ನ ಹಿಂಗ ನಿಲ್ಸಿದ್ರವ ಇನ್ನು ಹಿಂಗ ಮಾಡ್ತಾನ. ಕಾಲು ಕಟ್ ಹಾಕ್ಬಿಡ್ರ ಅವನ್ನ.
ಕೈಲಾಗ್ಲಾರ್ದವ್ನು ಕಾಲು ಕೈ ಎಲ್ಲ ಕಟ್ ಹಾಕ್ತಾನಂತ. ಬಿಚ್ಚಿ ನೋಡೋಲೆ ನಿನ್ನ ಏನ್ ಮಾಡ್ತಾನಂತ ಹೇಳಿ.
ಏಯ್ ಇವ್ನ ಕಟ್ ಹಾಕ್ರಲೆ. ಹಗ್ಗದಿಂದ ಅಲ್ಲ, ಸರ್ಪಳಿ ಸರ್ಪಳಿ ತಗೊಂಡ್ ಕಟ್ ಹಾಕ್ರಿ.
ಪುಕ್ಲ ಹೆದ್ರು ಪುಕ್ಲ.
ಯಾರು ಹೆದ್ರು ಪುಕ್ಲ ಅಂತ ತೋರಿಸ್ತೇನೆ. ಏಯ್ ಸರ್ಪಳಿ ತಗೊಂಬಾರೋ, ಕಟ್ ಹಾಕಿ ಇವ್ನ.
ಬಾಸ್, ಅದು ಅದು ಈಗ ಈ ರೂಮ್ನಾಗ ಸರಪಳಿ ಇಲ್ಲ. ಅಲ್ಲೇ ಬಾಜು ಒಬ್ರು ನೀವು ಕರ್ಕೊಂಡ್ ಬಂದಿರಲ್ಲ, ಅವನಿಗೆ ಕಟ್ಟೈತಿ. ಓ, ನಿಮ್ದು ಇದಂದೇನ ಬರೀ? ಹ್ಞೂನ್ರಿ, ಅದು ಅವನು ಅವತ್ತು ನಿಮ್ಗೆ ಹಿಂಗ ಹೊಳ್ಳಿ ಹೊಡ್ದ, ಅವಾಗ ಸರಪಣಿ ಕಟ್ಟಕ್ ಹೇಳಿದ್ರಲ್ಲ. <laughs> ಅಂದ್ರ ಅವನ ಹತ್ರನೂ ಹೊಡ್ತಾತಿ ಅವನು. ನೀನು <laughs> ನೀನ್ ಎಂತೋ ಯಾಸಿ ಮೆರವಡಿ ಅವ್ಲೇ. ನೀನ್ ಹಿಂಗ ಬಿಡು, ಉದ್ದಾರ ಆದಂಗ ನೋಡ್ಕೋತೇನೆ ನಿಮ್ಮನ್ನ ಒಂದ್ ಕೈ.
ಅವ್ನ್ ಸರ್ಪಳಿ ಬಿಚ್ಚಿ ಇವ್ನಿಗೆ ತಂದ್ ಕಟ್ ಹಾಕು.
ಅಯ್ಯೋ ಬಾಸ್, ಅವನು ಇವನ್ಕಿಂತ ಡೇಂಜರ್.
ಹೊಸ ಹಾಕೊಂಡ್ಕೊಂಬಾ.
ಬಾಸ್, ಅದು ಏನಂದ್ರ ನಾವೀಗ ಇಲ್ಲಿಂದ ಹೊರಗೆ ಹೋಗೋದು ಬಹಳ ವಜ್ಜಿ.
ಏ ಸುಮ್ನಿರೋ, ಇವ್ನ ಮುಂದೆ ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ, ನಡಿ ಆ ಕಡೆ.
ನೀವು ನನ್ನ ಎದುರಿಗಾರ ಮಾತಾಡ್ರಿ, ನನ್ನ ಹಿಂದರ ಮಾತಾಡ್ರಿ, ಎಲ್ಲರ ಮಾತಾಡ್ರಿ, ನಿಮ್ಗೆ ಏನ್ ಶಿಕ್ಷೆ ಸಿಗ್ಬೇಕಲ್ಲ ಅದು ಸಿಕ್ಕ ತೀರ್ತತಿ. ನಾನ್ ಮಾತ್ರ ಸುಮ್ಮನೆ ಬಿಡೋನಲ್ಲ. ನಾನ್ ಬಿಟ್ರು ನಮ್ಮ ಅಣ್ಣ ಬಿಡಲ್ಲ ನಿನ್ನ.
ಅಂದ್ರ ನಿಮ್ಮ ಅಣ್ಣಗ ಅಷ್ಟೊಂದೆಲ್ಲ ಕಾಂಟ್ಯಾಕ್ಟ್ಸ್ ಅದಾವೇನ? ನಿಮ್ಮ ಅಣ್ಣ ಏನು ದೊಡ್ಡ ಅದು?
ಇಲ್ಲಿ ನಿಂತ್ಕೊಂಡು ಮಾತಾಡೋದಷ್ಟು ಸುಲಭ ಅಲ್ಲಪ್ಪ.
ಹಾ ನೋಡು ನೋಡು, ನಾಳೆ ಅನ್ನೋಷ್ರೊಳಗೆ ನಿನ್ನ ಹಾಲತ್ ಏನಾಗಿರ್ತಂತ ಹೇಳಿ. ಇವತ್ತು ಒಂದ ದಿವಸ ನೀನು ಫ್ರೀ ಬರ್ಡ್ ತರ ಹೊರಗೆ ಅಡ್ಡಾಡ್ಕೊಂಡಿರೋದು, ನಾಳೆಯಿಂದ ಇಷ್ಟು ಕಂಬಿ ಇರ್ತೀರಿ ನೋಡ್ತಿರ್ರಿ ಬೇಕಂದ್ರ. ಅಷ್ಟೇ ಅಲ್ಲ, ಜೀವಮಾನ ಪೂರ್ತಿ ಜೈಲಿನಾಗ ಕೊಳಿಬೇಕು ನೀವು, ಹಂಗ ಮಾಡ್ತೀನಿ.
ಏ ನಡಿಯೋಲೆ, ಇವಂದೊಂದು ಬಾಸ್, ಇವನು ಬಹಳ ಡೇಂಜರ್ ಕಂಡಂಗ್ ಕಾಣ್ತಾನ್ರಿ. ಏಯ್ ಕುಳ, ನೀನ್ ಇಲ್ಲೇ ನಿಂತು ಇವನ್ನ ನೋಡ್ಕೊಂತೀರ, ತಪ್ಪಿಸ್ಕೊಂಡ್ ಹೋಗಾಕ ಏನಾರ ಬಿಟ್ಟೆ ಅಂದ್ರೆ ನೋಡ್ ಮತ್ ನಿನ್ನ ಇಲ್ಲೇ ಹುಗುದ್ ಹುಗುದ್ ಹಾಕ್ಬಿಡ್ತೇನಿ. ಏಯ್ ನಡಿಯೋ ಜುಂಡ್ಯಾ, ನೀನ್ ಜೊತೆಗೆ ನಡಿ.
Yes boss. ಲೇ ಕುಳ್ಳ, ಏನಾರ ಹೆಚ್ಚು ಕಮ್ಮಿ ಮಾಡಿದೆ ಅಂದ್ರೆ ನೋಡ್ ಮತ್ತ ನಿನ್ ಕುತ್ತಿಗೆಗ ಬರ್ತತಿ, ಅಷ್ಟಲ್ಲ ನಮ್ ಕುತ್ತಿಗೆಗೂ ಬರ್ತತಿ. ಹುಷಾರ, ಮೊದ್ಲ ಇವನು ಸರಿ ಇದ್ದಂಗ ಕಾಣುವಲ್ಲ.
ನಿನಗೆ ಯಾಕೆ ಹೊಟ್ಟಿ ಕಿಚ್ಚು? ಬಾಸ್ ಹತ್ರ ನಾ ಒಳ್ಳೆ ಹೆಸರು ಪಡ್ಕೊಳಕತ್ತೀನಿ ಅಂತ ಹೇಳಿ ಇಷ್ಟು ಹೊಟ್ಟಿ ಉರಿ ನಿನಗ? ಇಲ್ಲಿ ನೋಡ, ಬಾಸಿಗಾಗ್ಲೇ ನೀ ಏನೇನ್ ಮಾಡಿ ಎಲ್ಲ ಹೇಳೇ ನಾನು. ನನ್ನ ಮೇಲೆ ಅವ್ರು ಫುಲ್ ಇಂಪ್ರೆಸ್ ಇಂಪ್ರೆಸ್ ಆಗ್ಬಿಟ್ಟಾರ.
ಯಪ್ಪ, ಇಂಪ್ರೆಸ್ ಹಾಕೋರು ಡಿಪ್ರೆಸ್ ಹಾಕೋರು ಯಾವನಿಗೆ ಗೊತ್ತು, ಸುಮ್ಮನೆ ಕಾಯ್ಕೊಂಡು ನಿಂತ್ಕೋ ಇಲ್ಲೇ. ಒಂದ್ ಹೋಗಿ ಹನ್ನೊಂದು ಮಾಡ್ತಿದ್ದೀನಿ ನೀನು, ನೀ ಮಾಡೋ ಕೆಲಸ ಯಾವ್ದು ಸರಿ ಇರಂಗಿಲ್ಲ. ಇರು ಇಲ್ಲೇ, ಬಾಸ್ ಏನೋ ಕೆಲಸ ಹೇಳಾರ ನೋಡ್ಕೊಂಡ್ ಬರ್ತೀನಿ. ನೀ ಏನಾರ ಒಂಚೂರಾರ ಅವ್ನಿಗೇನಾರ ತಪ್ಪಿಸ್ಕೊಂಡು ಹಾಕಿ ಏನಾರ ಮಾಡಿದ್ರೆ ನೋಡು. ಐದು ನಿಮಿಷ ಬಂದೆ.
ಏನೋ ನೀನು ನೀನು ದೊಡ್ಡ ಹೀರೋ ಅಂತ ಅನ್ಕೊಂಡಿದಿ.
ಏಯ್, ನನ್ನ ಎದುರಿಗೆ ಬಂದು ಮಾತಾಡೋಷ್ಟಾಗಿನ ಇಲ್ಲೇ ಇಲ್ಲೇ ಹೂತಾಕಿದೆ ಅಂದ್ರೆ ನೋಡ್ ಮತ್ತೆ ನಿನ್ನ ಇಲ್ಲೇ ನೋಡಿದ್ರೆ ಇಟ್ಟು ಪಿಳ್ಳಿ ಇದ್ದಂಗ ಅದನ್ನ ನನ್ ಮುಂದೆ ಬಂದ ಆವಾಜ್ ಹಾಕ್ತಾನ. ಎಷ್ಟರ ಇದ್ದಿದ್ದು ನೋಡಿ ನಿನ್ನ ಒಂದ್ ಚೂರರ ಬಿಚ್ಚಿ ನೋಡಿಲ್ಲೇ ಹಗ್ಗನ ತೋರಿಸ್ತಾನೆ, ನಾಲ್ಗೆ ಕಿತ್ತ ಹೊರಗೆ ಹಾಕ್ತಾನೆ. ನಿನ್ನ ಕೈ ಕಾಲು ಏನು ಕಾಣಬಾರ್ದು, ಆ ನಮ್ನಿ ಇಲ್ಲೇ ಒಳಗ ಹುಗಿದ್ ಬಿಡ್ತಾನೆ.
ಓ, ಎಲ್ಲಾರ್ಗು ನಾನು ಬಿಟ್ಟು ಸಿಕ್ಬಿಟ್ಟನ? ಅಲ್ಲಿ ನೋಡಿದ್ರ ಆ ಬಾಸ್ ಹೋಗಿತ್ತಾನೆ ಅಂತಾರ, ಅವ ನೋಡಿದ್ರ ಅವನು ಹೋಗಿತ್ತಾನೆ ಅಂತಾನ, ನೀನ್ ನೋಡಿದ್ರ ನೀನು ಹೋಗಿತ್ತೇನ? ಏನು ನನ್ನನ್ನ ಅಷ್ಟು ವೀಕ್ ಅದಿ ಅಂತ ತಿಳ್ಕೊಂಡಿದಿ?
ಓ ಹಂಗ ಹಂಗಾರ ಆಗಿದ್ದಾಗ್ಲಪ್ಪ, ನನ್ ಕಟ್ಟು ಬಿಚ್ಚಿ ನೋಡು, ಆಮೇಲೆ ಏನ್ ಮಾಡ್ತೇನೆ ನೋಡು.
ಕಟ್ಟ? ಅಯ್ಯೋ, ನಿನ್ನ ಕಟ್ಟ ಬಿಚ್ಚಿದಂದ್ರ ನಮ್ಮ ಬಾಸ್ ಅನ್ನ ಹೊಡಿತಾರ.
ಅಂದ್ರ ನಿನಗ ಶಕ್ತಿ ಇಲ್ಲ ಅಂತ ಆತ.
ನನ್ ಶಕ್ತಿ ಮೇಲೆ ನಿನಗ ಹ ಡೌಟಾ?
ಹಂಗಾರ ಬಿಚ್ಚು, ನಂಗೂ ನಿಂಗೂ ಒಂದ್ ಕಾದಾಟ ಆಗೇ ಬಿಡ್ಲಿ, ಯಾರ್ ಗೆಲ್ತಾರ ಯಾರ್ ಸೋಲ್ತಾರ ನೋಡೇ ಬಿಡೋಣ.
ಓಯ್, ನಾನಿನ್ನೂ ಉಂಡಿಲ್ಲ.
ಉಂಡು ಬಾ ಹೋಗ, ಗಡದ್ದಾಗಿ ತಿಂದು ಬಾ, ಆಮೇಲೆ ನಾನು ನಿನ್ನ ನೋಡೋಣ.
ಆತ ಆತ ಇರ್ಲಿ, ಈಗ ಸದ್ಯಕ್ಕ ನನ್ನನ್ನ ಇಲ್ಲಿ ನೋಡ್ಕೊಳಕ್ ಬಿಟ್ಟಾರ, ಆಮೇಲೆ ನಿನಗೊಂದ್ ಕೈ ತಗೋತೇನೆ. ಇಲ್ಲಿಂದ ತಪ್ಪಿಸ್ಕೊಂಡ್ ಹೋಗೋದು ಅಷ್ಟು ಸರಳ ಅಂತ ತಿಳ್ಕೊಂಡಿಯಾ? ನೀನು ಹುಲಿ ಹುಲಿ ಬೋನೊಳಗದಿದಿ ಈಗ. ಅಪ್ಪಿ ತಪ್ಪಿನೂ ತಪ್ಪಿಸ್ಕೊಂಡ್ ಹೋಗೋ ಮಾತ ಇಲ್ಲ. ನೀ ಎಲ್ಲೇ ಹೋದ್ರು ಮತ್ತು ನಮ್ ಕೈಯಾಗ ಸಿಗಬೇಕ ನೀನು.
ಏನು ಹೆದರ್ಸ್ತೀಯಾ? ಹಾ, ಕಟ್ಟು ಬಿಚ್ಚೋಲೆ ಅಂತ ಅಂದ್ರೆ ನೂರ ಎಂಟು ಮಾತಾಡ್ತಿದಿ. ಹಾ, ಮತ್ತೆ ತಪ್ಪಿಸ್ಕೊಂಡು ಹೋದೆ ಅಂತ ಅಂದ್ರೆ ಜಾಗನ ಇಲ್ಲ ದಾರಿನ ಇಲ್ಲ, ಮತ್ತು ಇಲ್ಲೇ ಹೊಳ್ಳಿ ಬರ್ಬೇಕಂತೇನ? ಯಾಕಷ್ಟು ಮಾತಾಡ್ತಿದಿ? ಕಟ್ಟು ಬಿಚ್ಚಿ ನೋಡು, ಆಮೇಲೆ ನೋಡು ಒಂದ್ ಕೈ ನೀನ ನಾನ ತೋರಿಸ್ತೇನೆ.
ಯಾಕೋ ನಿಂದು ಬಾಳನ ಆಗೈತಿ, ತಡಿ ಮಾಡ್ತೇನೆ.
ಬರೀ ಬಾಯಿ ಮಾತಾಡ್ಸೋ ನಡೆಯಲ್ಲ ಈ ಸುರೇಶ್ ಹತ್ರ. ಬರ್ತೀನ ಬಾ ಒಂದ್ ಕೈ. ಯಪ್ಪ, ಇವನ್ನ ತಡವದ್ ಬೇಡ, ಸುಮ್ನ ಏನ ಬಾಯಿ ಮಾತಿಗ ಒಂದಕ್ ನಾಲ್ಕು ಮಾತಾಡ್ದೆ ಮತ್ ನೀವೇನಾರು ತಪ್ಪಿಸ್ಕೊಂಡು ಹೊರಗೆ ಹೋದ ಅಂತ ಅಂದ್ರ ಬಾಸ್ ನನ್ನೇನಿಲ್ಲ ಇಲ್ಲೇ ಸಿಗದು ತೋರಣ ಕಟ್ಬಿಡ್ತಾರ.
ಈಗ ಏನು ಬೇಡ, ಹಂಗ ಇರುವಂತ ತಾಸು, ಆಮೇಲೆ ನೋಡ್ತೇನಂತ. ತಿಂದುಂಡು ನಿದ್ದಿ ಮಾಡಿ ಬರ್ತಾನೆ. ಒಂದಿಷ್ಟು ವ್ಯಾಯಾಮ ಗೀಯಾಮ ಮಾಡಿ ಶಕ್ತಿ ತಗೊಂಡ್ಬರ್ತೀನಿ. ಆಮೇಲೆ ನಿನಗ ಕಟ್ಟು ಬಿಚ್ತಾನಿ, ಏನ್ ಮಾಡ್ತೀಯ ಮಾಡು. ಅಲ್ಲಿವರೆಗೂ ಇಲ್ಲೇ ಇರು, ತಪ್ಪಿಸ್ಕೊಂಡ್ ಹೋದೆ ಅಂದ್ರೆ ನೋಡು ಮತ್ತ. ನೀ ತಪ್ಪಿಸ್ಕೊಂಡ್ ಹೋದಿ ಅಂತ ಅಂದ್ರ ಹೇಳಿ ಅಂತ ಪ್ರೂಫ್ ಆಗ್ತತಿ.
ಓಯ್, ನಿನ್ನನ್ನ ಇಲ್ಲೇ ಸಿಗದ್ ಹಾಕಿನ ನಾನು ತಪ್ಪಿಸ್ಕೊಂಡು ಹೋಗೋದು ಹಂಗ ಹಿಂಗ ಅಲ್ಲ. ನೋಡ್ತಿರ್ಬೇಕಂದ್ರ ನಿನ್ನನ್ನ ಬಿಟ್ಟು ಹೋಗ್ತಾನಂತ ತಿಳ್ಕೊಂಡಿದ್ರ ನಿಂದು ದೊಡ್ಡ ತಪ್ಪು. ನಿನಗೇನ ಇದ್ರು ನನ್ನ ಕೈಯಾಗ ಶಿಕ್ಷೆ, ನೋಡ್ತಿರ್ಬೇಕಂದ್ರ.
ಹೌದಾ, ನೋಡೋಣ ತಗೋಪ. ಹಾ, ಉಂಡು ಬರ್ತಾನಂತ, ಆಮೇಲೆ ನೀ ಜೋಡಿ ಮಾತಾಡ್ತೇನೆ.
ಹೋಗ್ ಹೋಗ್. ಯಾರಿರ್ಬೋದು ಇವರೆಲ್ಲ? ನನ್ನ ಯಾಕೆ ಇಲ್ಲಿ ಹಿಂಗೆ ಕಟ್ ಹಾಕ್ಯಾರ? ಇವನ್ನೆಲ್ಲ ನೋಡಿದ್ರ ಒಳ್ಳೆ ನನಗೆ ಸಂಚು ಮಾಡಿ ಇಲ್ಲೇ ಕಟ್ ಹಾಕ್ಯಾರ ಅಂತ ಅನ್ಸಕತ್ತೈತಿ. ನಮ್ಮ ಮನ್ಯಾಗರ ಯಾರಿಗೂ ಸುದ್ದಿ ಗೊತ್ತಿಲ್ಲ. ನಾನು ಮನೆಗೆ ಹೋಗ್ಬೇಕಿತ್ತು. ಎಷ್ಟೊತ್ತಾಗೈತೆ ನನಗೆ ಟೈಮು? ನಮ್ಮಣ್ಣ ನಮ್ಮಮ್ಮ ಎಲ್ಲ ನನ್ನ ಸಲ ಕಾಯಕತ್ತಾರ ಏನ? ನನ್ನನ್ನು ಕಿಡ್ನಾಪ್ ಮಾಡಿಸ್ತವನು ಯಾರು, ಎದಕ್ಕಿರ್ಬೇಕು? ಇರ್ಲಿ ಇರ್ಲಿ, ಹಿಂಗ ಇವ್ರಿಬ್ರು ನಡುವ ಭಾಳ ಜಗಳ ಐತಿ. ಇವ್ರಿಬ್ರು ನಡುವ ಜಗಳ ತಂದಿಟ್ಟು ನಾನು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು. ಇಲ್ಲ ಅಂತ ಅಂದ್ರೆ ನನಗೆ ಇಲ್ಲೇ ಇದ್ರೆ ಉಳಿಗಾಲಿಲ್ಲ. ಹೆಂಗಾರ ಮಾಡಿ ನಾನು ಒಂದು ನನ್ನ ಫೋನ್ ಎಲ್ಲೆತ್ತಿ ನೋಡ್ಬೇಕು.
ಏನು ಇವ್ರ ಕೈಗೆ ಸಿಕ್ಕಾಕೊಂಡೈತ ಏನೋ ಗೊತ್ತಿಲ್ಲ. ಹೆಂಗಾರ ಮಾಡಿ ನಮ್ಮ ಅಣ್ಣಗ ಈ ಸುದ್ದಿ ಮುಟ್ಟಿಸ್ಬೇಕು. ನನ್ನ ಕೈ ಒಂದ ಬಿಚ್ಲಿ ಇವ್ರು ಎಲ್ಲಾರನ್ನೂ ಹುಟ್ಲಿಲ್ಲ ಅನಿಸ್ಬಿಡ್ತೇನೆ. ಯಾರು ಬೇಡ, ನಾನು ಒಬ್ಬನ ಸಾಕು ಇವ್ರೀಗ.
ಏ ಈಕಿನ ಸರೋಜಾ, ಏನ್ರಿ ಮೌಶಿ? ಅಲ್ಲ, ನಿನ್ ಮಗನ್ ಮದ್ವಿ ಇನ್ನೊಂದ್ ಹದಿನೈದು ದಿವಸದಾಗ ಅಂತೀನಿ, ನೋಡಿದ್ರ ಮತ್ತ ನಿನ್ ಮಗಳು ಬಂದೇ ಇಲ್ಲಲ್ಲ ನಿರ್ಮಲಾ, ಆಕಿಗೆ ಸುದ್ದಿ ಗೊತ್ತೈತಿಲ್ಲ? ಹುಡುಗಿ ನೋಡಕ್ ಹೋದಾಗ ಕರ್ಕೊಂಡು ಹೋಗಿದ್ರಿಲ್ಲ? ಅಯ್ಯೋ ಮೌಶಿ, ಅವರು ಈಗ ಫಾರಿನ್ದಾಗ ಸೆಟ್ಲ್ ಆಗ್ಯಾರ್ರಿ, ಇಲ್ಲಿಲ್ಲ, ತಿರ್ಗಾ ಹೋಗಿನ ಆರು ತಿಂಗಳಾತ. ಹಂಗಾಗಿ ಮತ್ತ ಹುಡುಗಿ ನೋಡಕದು ಹೋದಾಗ ಆಕಿ ಬಂದಿದ್ದಿಲ್ಲ ಪಾಪ. ಮೊನ್ನೆ ಹೋಗ್ಯಾರಲ್ಲ, ಮತ್ ಹಗಲೆಲ್ಲ ಬಿಡಂಗಿಲ್ಲ ಅಂತ ಆಕಿ ಗಂಡಗ ಕೆಲಸದಾಗ ಜೋರೈತಂತ ಒಳ್ಳೆ. ಮತ್ತೀಗ ಬಂದು ಹೋಗಿ ಮಾಡಿದ್ರ ಪಾಪ ಆಕಿಗ ತ್ರಾಸ. ಹಂಗಾಗಿ ಆಕಿ ಈಗ ಒಂದ ಸಲ ಮದ್ವೆ ಮುಂದೆ ಬರ್ತೇನಮ್ಮ ಅಂತ ಅಂದ್ಲು. ಹೆಂಗಿದ್ರು ಆಕಿಗ ಮದುನ್ ತಂಗಿ ಗೊತ್ತಿದ್ದಿದ್ದೈತಲ್ಲ, ಆಕಿ ಗೊತ್ತೈತಿ ವಿಷಯ. ಮುಂದಿನ ತಿಂಗಳದಾಗ ಹಿಂಗ್ ಮದ್ವೆ ಇಟ್ಕೊಂಡೇವ ಅಂತ ಹೇಳಿದ್ದೆ, ಈಗ ಮುಂದಿನ ವಾರದು ಬರ್ತಾಳ. ಹೌದಲ್ವಾ? ಚಲೋ ಆತ್ ಬಿಡು, ಯಾವ್ದ ಕಾರಣಕ್ಕೂ ಆಕಿನ್ ಬಿಟ್ಟು ಮದ್ವೆ ಮಾಡ್ಬೇಡ್ರವ. ಅಯ್ಯೋ ಮೌಶಿ, ಮನಿ ಮಗಳನ್ನ ಬಿಟ್ಟು ಮದ್ವೆ ಮಾಡಕ್ಕಾಕೇತನ? ನಂಗ ನಿಮ್ಮನ್ನ ಬಿಟ್ಟು ಮದ್ವೆ ಮಾಡಕ್ ಮನ್ಸ್ ಬಂದಿದ್ದಿಲ್ಲ, ಹಂಗಾಗಿ ಫೋನ್ ಮಾಡಿ ಹಚ್ಚಿ ಕರ್ದೆ. ಚಲೋ ಆತ್ವಾ ಹಂಗಾರ, ಒಟ್ಟಕಿನ್ ಕರ್ದಿರಿಲ್ಲ. ಅಯ್ಯೋ ನನ್ನ ಮಗಳು ಚಲೋ ಐತ್ರಿ, ಅದಕ್ಕೇನಾಗೈತಿ? ಆಕಿ ಅವ್ರ ಮಧುನ್ ಜೊತೆಗೆಲ್ಲ ಚಲೋನ ಅದಾಳ, ಅವ್ರು ಅವಾಗ ಅವಾಗ ಫೋನ್ ಮಾಡಿ ಮಾತಾಡ್ತಿರ್ತಾರ. ಪಾಪ ಇನ್ನೇನ್ ಅದಕ್ಕ ನನ್ನ ಮನಿಗೆ ಬಂದು ಹೋಗ್ಬೇಕು ಅಂತ ಅನ್ಕೊಂಡ್ಲ. ಅದು ಆಕಿ ಗಂಡಗ ಚಲೋ ಕೆಲಸ ಸಿಕ್ಬಿಡ್ತಂತ್ರಿ ಫಾರಿನ್ದಾಗ, ಎರಡು ವರ್ಷ ಅಲ್ಲೇ ಇರ್ಬೇಕಂತ, ಇದ್ದು ಬರ್ತಾರಂತ. ಆಮೇಲೆ ಆಮೇಲೆ ಬೇಕಂದ್ರ ಬಂದು ಹೋಗಿ ಮಾಡ್ತೇನೆ ಅಂದಾಳ. ಈಗ ಸದ್ಯಕ್ಕೆ ಮತ್ತೆ ಅವ್ರದ್ದು ಜೀವನ ನೋಡ್ಕೋಬೇಕಲ್ರಿ. ಇರ್ಲಿ ತಗೋವ, ಅಳಿಯ ಚಲೋ ಅದಾನಿಲ್ಲ, ಅಳಿಯ ಚಲೋ ಅದಾನ, ಮಕ್ಳು ಚಲೋ ಅದಾವು, ಎಲ್ಲಾ ಚಲೋ ಅದಾವು. ನನ್ನ ಮಗಳಂತೂ ರಾಣಿ ರಾಣಿಗತ ಅದಾಳ ನೋಡ್ರಿ ಅಲ್ಲಿ. ಇರ್ಲವ, ಆಕಿನ ಒಳ್ಳೆ ಮನಸ್ಸಿಗ ತಕ್ಕಂತ ಗಂಡ ಸಿಕ್ಕಾನ. ಏನು ಈ ಸುರೇಶ ಇನ್ನೂ ಬಂದೇ ಇಲ್ಲ? ಟೈಮು ಎಂಟಾತು ರಾತ್ರಿ, ಏಳು ಏಳುವರೆಗಂತ್ರ ಬಂದ್ಬಿಡ್ತಿದ್ದ. ಅದ್ರಾಗ ಬೇರೆ ನಾವು ಒಬ್ಬಕಿನ ಅದೇನೆ ಅಂತ ಗೊತ್ತಿದ್ರು ಇಷ್ಟೊತ್ತು ಲೇಟ್ ಮಾಡಂಗಿಲ್ಲ. ಅವ್ರ ಅತ್ತಿ ಬಂದಿದ್ದ ಸುದ್ದಿನ ಗೊತ್ತಿಲ್ಲ ಅವಂಗ. ಹ್ಮ್ ಆರಕ್ಕ ಬರ್ತಿದ್ದವ ಯಾವಾಗ್ಲೂ ನಾ ಒಬ್ಬಕಿನ ಅದೇನೆ ಅಂದ್ರ. ಸರೋಜಾ, ಏನು ಟೈಮ್ ಕಡೆ ಅಷ್ಟು ಗಮನ ಕೊಟ್ಟು ನೋಡಾತಿದಿ? ಏನಿಲ್ರಿ ಮೋಶಿ, ಅದು ನನ್ನ ಮಗ ಸುರೇಶ ಇಷ್ಟೊತ್ತಾದ್ರೂ ಬಂದಿಲ್ಲ. ಏನ ಕೆಲಸ ಇರ್ಬೇಕು ಬಿಡು. ಕೆಲಸ ಇಲ್ರಿ ಮನ್ಯಾಗ, ನಾ ಒಬ್ಬಕಿನ ಅದೇನೆ ಅಂತಂದ್ರೆ ಗೊತ್ತೈತ ಅವನಿಗ. ಇಷ್ಟೊತ್ತ ಮೇಲೆ ಒಟ್ಟ ಬರಂಗಿಲ್ರಿ, ಸಂಜೆ ಆರಂದ್ರ ಬಂದ ಬಿಡ್ತಾನವ. ಇವತ್ತ ನಾನು ನನ್ನ ಜೊತೆಗೆ ಅದೇನಲ್ಲ, ಹಂಗಾಗಿ ಹೊತ್ತು ಮಾಡಿ ಬರಕತ್ತಿರ್ಬೇಕು ಬಿಡು ಪಾಪ. ಈಗ ದುಡ್ಕೊಂಡ್ ತಿನ್ನಾತೈತಿ, ಎದಕ್ ಹಂಗಿದು ಮಾಡ್ತಿದಿ? ಇಲ್ರಿ ಮೋಶಿ, ಅದು ನೀವು ಬಂದಿದ್ ಸುದ್ದಿ ಗೊತ್ತಿಲ್ಲ ಅವಂಗ. ಒಂದ್ ನೀವು ಬಂದಾಗ ನಾನು ಫೋನ್ ಹಚ್ಚಾತೇನ ಅವಂಗ, ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರಾತೈತಿ. ಮೊದ್ಲು not reachable ಅದು ಬರಾಕತ್ತಿತ್ತ, ಈಗ ಸ್ವಿಚ್ ಆಫ್ ಅಂತ ಬರಾತೈತಿ. ಹೌದಾ? ಅಯ್ಯಯ್ಯ, ಮತ್ತ ಸೂರಜ್ಗರ ಫೋನ್ ಮಾಡಿ ಹೇಳಲ್ಲ? ಹ್ಞೂ ರೀ ಮೋಶಿ, ಅದನ್ನಾರ ಮಾಡ್ಬೇಕು. ಏನ ಏನ ನನಗೆ ಯಾಕೋ ಭಾಳ ಹೆದರಿಕೆ ಆಗಕತ್ತೈತ್ರಿ. ಅಯ್ಯ ಹುಚ್ಚಿ, ಎದಕ್ಕೆ ಹೆದರ್ತಿ ಬಿಡ. ಹಾ, ನಿನ್ನ ಮಕ್ಳೇನ ಹೆದರ್ ಪುಕ್ಲರ ಅಂತಿಕೊಂಡಿದಿ? ಬಾರಿ ಧೈರ್ಯ ಇದ್ದಾರ ಅವ್ರು ತಗೋ. ಹಂಗಲ್ರಿ ಮೋಶಿ, ಅದು ಮದ್ವಿ ಬೇರೆ ಮುಂದೈತಿ, ಎಲ್ಲಿ ಹೋಗ್ಯಾನ? ಹಂಗೆಲ್ಲರ ಹೋದ್ರವ ನಂಗೆ ಹೇಳೇ ಹೊಕ್ಕನ. ಫೋನಾರ ಮಾಡ್ತಿದ್ದ, ಒಂದು ಮುಂಜಾನಿಂದ ಅವ್ನ ಫೋನ್ ಸ್ವಿಚ್ ಆಫ್ ಐತಿ. ಅದೇನ ಚಾರ್ಜ್ ಇರಂಗಿಲ್ಲ ಅಂತಲ್ಲ, ಹಂಗೇನಾರ ಆಗಿರ್ಬೇಕು ತಗೋ. ಇಲ್ರಿ, ಹಂಗ ಯಾವತ್ತೂ ಆಗಿಲ್ಲ. ಅಯ್ಯ, ನಿಂಗೇನ ಫೋನ್ ಬರಕತ್ತೈತಿ ನೋಡು, ಸೂರಜ ಫೋನ್ ಮಾಡತ್ತಂತಡ್ರಿ.
ಹಲೋ ಅಮ್ಮ.
ಆ ಸೂರಜ, ಆರಾಮ ಹೋಗಿ ಮುಟ್ಟಿದ್ರನಪ್ಪ?
ಹ್ಞೂ ಅಮ್ಮ, ಮಧ್ಯಾಹ್ನ ಹೋಗಿ ಮುಟ್ಟಿದ್ವಿ. ಊಟನೂ ಆತು ನಮ್ದು. ಅತ್ಯ ಆರಾಮದಾಳ? ನಿಂದು ಊಟ ಆತಾ?
ಹ್ಞೂನಪ್ಪ, ಊಟ ಆತು. ನಿಮ್ಮ ಅತ್ತೆನೂ ಆರಾಮದಾಳ.
ಅಮ್ಮ, ಯಾಕೆ ಹಿಂಗೆ ಹೆದರ್ಕೋತ್ ಮಾತಾಡತ್ತಿದಿ? ಎಲ್ಲ ಸರಿ ಐತಿಲ್ಲ? ಮತ್ತೆ ಅಲ್ಲೇನಾರು ಪ್ರಾಬ್ಲಮ್ ಆಗೈತೇನಮ್ಮ?
ಇಲ್ಲಪ್ಪ, ಅದು ಏನಂದ್ರ
ಅಮ್ಮ, ಅಂದಂಗ ಸುರೇಶ್ ಇದ್ರ ಕೊಡು, ಅಲ್ಲೇ ಮಾತಾಡ್ಬೇಕು ಅವನ ಹತ್ರ. ಒಂದ್ ಮಧ್ಯಾಹ್ನದಿಂದ ಫೋನ್ ಮಾಡಾತೇನ ಅವನಿಗ, ಸ್ವಿಚ್ ಆಫ್ ಬರಾಕತ್ತೈತ್ ನೋಡು.
ಇಲ್ಲಪ್ಪ, ಅದು ಅವನ ಬಗ್ಗೆನ ನಾನು ಹೇಳ್ಬೇಕಿತ್ತು ನಿನಗ. ಅವನು ಮಧ್ಯಾಹ್ನದಿಂದ ಮನೆಗೆ ಬಂದಿಲ್ಲ.
ಏನೋ ಮನಿಗ್ ಬಂದಿಲ್ಲ?
ಹೌದಾ, ನೀವು ಹೋದ್ ಕೂಡಲೇ ನಂಗ ನಿಮ್ಮ ಅತ್ತೆ ಬಂದಿದ್ದ ಸುದ್ದಿ ತಿಳಿಸ್ಬೇಕಂತ ಹೇಳಿ ಫೋನ್ ಮಾಡಿದೆ, not reachable ಬರಾಕತ್ತಿತ್ತ. ಆಮೇಲೆ ಮಧ್ಯಾಹ್ನ ಮೇಲಿಂದ ಸ್ವಿಚ್ ಆಫ್ ಬರಾಕತ್ತೈತಿ. ನನ್ಗೆ ಯಾಕೋ ಹೆದರಿಕೆ ಆಗಕತ್ತಿತ್ತು ಸೂರಜ.
ಅಮ್ಮ, ಹೆದರ್ಬೇಡ ಬಿಡು, ಏನಾಗಲ್ಲ. ನಮ್ ಸುರೇಶ್ ಅಂತಂದ್ರೆ ಏನು ಹೆದರ್ಪುಕ್ಲಿಲ್ಲ ಅಂತ ತಿಕ್ಕೊಂಡೇನ?
ಅವ್ನಿಗೇನ್ ಆಗಿರಂಗಿಲ್ಲ ತಗೋ.
ಹಂಗಲ್ಲೋ, ಮೊಬೈಲ್ ಬೇರೆ ಸ್ವಿಚ್ ಆಫ್ ಬರತೈತಿ. ಅವನು ಒಂದು ಮಧ್ಯಾಹ್ನದಿಂದ ಮನೆಗೆ ಬಂದಿಲ್ಲ. ಈಗ ನೋಡಿದ್ರೆ ರಾತ್ರಿ ಹತ್ತಾಗಕ್ ಬಂತು. ಅವಂಗ ನಿಮ್ಮ ಅತ್ತೆ ಬಂದಿದ್ದು ಗೊತ್ತಿಲ್ಲ. ಮನ್ಯಾಗ ನಾ ಒಬ್ಬಕಿನ ಅದೇನಿ ಅಂತಂತ ಹೇಳಿ ಗೊತ್ತೈತಿ. ಅಂದ್ರ ನೀವು ಊರಿಗೆ ಹೋಗೋದ್ ವಿಷಯ ಗೊತ್ತೈತಲ್ಲ, ನಾ ಒಬ್ಬಕಿನ ಹಾಕಿನಿ, ಲಕ್ಷ್ಮಿನೂ ಸಂಜೆ ಕಂಡ್ರ ಅವ್ರ ಮನೆಗೆ ಹೋಗ್ಕಳ ಅನ್ನೋದು ಗೊತ್ತೈತಿ. ಯಾವಾಗ್ಲೂ ಸಂಜೆ ಆರಕ್ಕಂದ್ರ ಬರ್ತಿದ್ದ, ಇವತ್ ನೋಡಪ್ಪ ಇನ್ನೂ ಬಂದಿಲ್ಲ. ಯಾಕೋ ನನಗೆ ಭಾಳ ಹೆದರಿಕೆ ಆಗತೈತೋ ಸುರೇಶ.
ಇಲ್ಲಮ್ಮ, ನೀನು ಹೆದರಕ್ ಹೋಗ್ಬೇಡ, ನಾನು ಈಗ ಬರ್ತೇನಂತ.
ಬೇಡ ಬೇಡ, ನೀ ಏನು ಬರಕ್ ಹೋಗ್ಬೇಡ, ಈಗ ರಾತ್ರಿ ಆಗೈತಿ. ಮತ್ತ ಅದೇನ ಅಂತಾರಲ್ಲ, ಬೇಡ, ಮುಂಜಾನೆ ಬರುವಂತಿ.
ಇಲ್ಲಮ್ಮ ಬೇಡ, ನೋಡ್ತೇನೆ ಇನ್ನೊಂದ್ ಸ್ವಲ್ಪ ಹೊತ್ತು ನೋಡೋಣಂತ. ಹಂಗೇನಾರ ಸುರೇಶ್ ಬಂದಿಲ್ಲ ಅಂದ್ರ ಬಂದು ಸುರೇಶ ಕಾಣೆ ಆಗ್ಯಾನಂತ ಕಂಪ್ಲೇಂಟ್ ಕೊಡ್ಬೇಕು ಪೊಲೀಸ್ ಹತ್ರ ಹೋಗಿ.
ಅಲ್ಲೋ, ಕಂಪ್ಲೇಂಟ್ ಕೊಡೋಷ್ಟು ಇದು ಹಂಗೆ ತಂತಿದ್ದಿ. ನನ್ನ ಮಗನೋ ಪಾಪ ಎಲ್ಲೈತೋ ಏನೋ, ತಿಂದೆತೋ ಉಂಡೆತೋ ಒಂದು ಗೊತ್ತಿಲ್ಲ. ಒಂದು ಮುಂಜಾನೆ ಮನ್ಯಾಗ ನಾಷ್ಟ ಮಾಡಿ ಹೋಗೈತಿ.
ಅಮ್ಮ ನೀ ಹೆದರ್ಬೇಡ, ಅವ ಎಲ್ಲೇ ಇದ್ರೂ ಧೈರ್ಯದಿಂದ ಇರ್ತಾನ, ಅವನಿಗೆ ಏನೂ ಆಗಲ್ಲ. ಅವನನ್ನ ಕ್ಷೇಮವಾಗಿ ಕರ್ಕೊಂಬರೋ ಜವಾಬ್ದಾರಿ ನಂದು. ಅವನ ಎಷ್ಟೇ ಅಂದ್ರು ನನ್ನ ತಮ್ಮ.
ಅಷ್ಟು ಮಾಡಪ್ಪ ಸಾಕು, ನನ್ನ ಮಗ ಅದೆಲ್ಲೈತೇನ ಪಾಪ.
ಇಲ್ಲಿ ಬಿಡಮ್ಮ, ಅವ ಏನೋ ಕೆಲ್ಸದ ಮೇಲೆ ಹೊರಗೆ ಹೋಗಿರ್ಬೇಕು, ನೋಡ್ತೀನಿ ತಗೋ. ಹಾ, ಹಂಗೇನಾರ ಇದ್ರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಮನೆಗೆ ಬರ್ತಾನಂತ ತಗೋ.
ಯಪ್ಪ ಏ ಬ್ಯಾಡಪ್ಪ, ನೀ ರಾತ್ರಿ ಗೀತ್ರಿ ಎಲ್ಲ ಬರಕ್ ಹೋಗ್ಬೇಡ. ಇವತ್ತು ರಾತ್ರಿ ಅಲ್ಲಿರು, ನಾಳೆ ಮುಂಜಾನೆ ಎದ್ದು ಕೂಡಲೇ ಬಂದ್ಬಿಡು. ಅವ್ ಬಂದ್ರ ಏನು ಬೇಡ, ಬಂದಿಲ್ಲ ಅಂದ್ರ ಬಂದ್ಬಿಡಪ್ಪ, ನನಗಂತೂ ಕೈಕಾಲ ಆಡವಲ್ದಾಗೈತೆ ನೋಡು.
ಸರಿ ಅಮ್ಮ, ನೀ ಏನು ಚಿಂತೆ ಮಾಡಬೇಡ, ನಾ ಏನ್ ಮಾಡ್ಬೇಕು ಅದಕ್ಕೆ ವ್ಯವಸ್ಥೆ ಮಾಡ್ತೇನೆ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ.
ಸರಿನಪ್ಪ, ಹಾ ಭಾಳ ತಲೆ ಕೆಡಿಸ್ಕೋಬೇಡ ನೀನು, ಚಂದಾಗಿ ನಿದ್ದೆ ಮಾಡು. ಹಾ
ಅಮ್ಮ, ಮೊದ್ಲು ನೀ ಗುಳಿಗೆ ತಗೊಂಡು ಚಂದಾಗಿ ಆರೋಗ್ಯವಾಗಿರು, ನೋಡೋಣಂತ. ಸುರೇಶ್ ಎಲ್ಲೂ ಹೋಗಿರಂಗಿಲ್ಲ, ಅವನನ್ನ ಜೀವಂತವಾಗಿ ಕರ್ಕೊಂಬರೋ ಜವಾಬ್ದಾರಿ ನಂದು, ಅವನಿಗೆ ಏನೂ ಆಗಂಗಿಲ್ಲ.
ಸರಿನಪ್ಪ, ಅಷ್ಟ ಸಾಕು, ದೇವ್ರ ಮೇಲೆ ಭಾರ ಹಾಕಿ ಇವತ್ತು ರಾತ್ರಿ ಕಳಿತೇನೆ.
ಅತ್ತೆ ಕಡೆ ಕೊಡಿಲ್ ಫೋನ್.
ಮೌಶಿ, ನಿಮ್ಮ ಹತ್ರ ಮಾತಾಡ್ಬೇಕಂತ್ರಿ ಸೂರಜ. ತಂಬರವಾ ಇಲ್ಲೇ. ಹ್ಞೂ ತಗೋರಿ. ಹಲೋ ಸೂರಜ, ನೀ ಏನು ಹೆದರಕ್ ಹೋಗ್ಬೇಡಪ್ಪ. ಹಾ, ನಿಮ್ಮ ಅವನ್ನ ಚಂದಾಗಿ ನೋಡ್ಕೋತೇನ, ಆಕಿಗೂ ಹೆದರ್ಲಾರ್ದಂಗ ಧೈರ್ಯ ತುಂಬ್ತಾನಂತ.
ಹ್ಞೂ ಅತ್ಯ, ಇವತ್ತು ನೀ ಬಂದಿದ್ದು ಬಹಳ ಒಳ್ಳೆ ದೇವ್ರು ಬಂದಂಗ ಆಗೈತೆ ನೋಡುವ. ಇಲ್ಲ ಅಂದಿದ್ರೆ ನನಗ ದೇವರು ಪರೀಕ್ಷೆ ಮಾಡಕತ್ತಾನ ಅಂತ ಅನಿಸ್ಬಿಡ್ತಿತ್ತು. ನಮ್ಮಮ್ಮ ಸುರೇಶನ್ ಮೇಲೆ ಬಹಳ ಜೀವನ ಇಟ್ಕೊಂಡಾಳತ್ಯ, ಹಂಗಾಗಿ ಆಕಿನ್ನ ಚಂದ ನೋಡ್ಕೋ. ಬೆಳಗ್ಗೆ ಅಂತ ಅಂದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದ್ಬಿಡ್ತೀನಿ, ಆದ್ರ ಈಗ ಬರ್ತೇನೆ.
ಬೇಡ ಬೇಡಪ್ಪ, ಈಗ ಹೊತ್ತಾಗೈತಿ, ರಾತ್ರಿ ಹೊತ್ತದು ಬರಕ್ ಹೋಗ್ಬೇಡ್ರಿ, ನಾಳೆ ಬೆಳಗ್ಗೆ ಬರುವಂತ್ರಿ, ಏನಾಗಂಗಿಲ್ಲ.
ಇಲ್ಲತ್ಯ, ನಾವು ಎಷ್ಟು ಹೊತ್ತು ಮಾಡ್ತೇವಲ್ಲ ಅಷ್ಟು ಸುರೇಶ್ಗ ಅಪಾಯ. ಈಗ ನೀನು ಅಮ್ಮನ ಮುಂದೆ ಏನು ಹೇಳಕ್ ಹೋಗ್ಬೇಡ. ಆಕಿನ್ ಮುಂದೆ ನಾನು ರಾತ್ರಿ ಬರಂಗಿಲ್ಲ ಅಂತ ಹೇಳೇನಿ, ಆದ್ರೆ ಈಗ ನಾ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೊಂಟೇನಿ, ಆಕಿ ಮತ್ತೆ ಹೆದರ್ತಾಳ, ಅದಕ್ಕ ನಿನ್ ಹತ್ರ ಮಾತಾಡಕತ್ತಿದ್ದು. ನೀನು ನಾ ಏನ್ ಹೇಳ್ತೀನಿ ಅದಕ್ಕಷ್ಟ ಹ್ಞೂ ಅನ್ನು.
ಸರಿನಪ್ಪ, ನೀ ಏನು ಚಿಂತೆ ಮಾಡಬೇಡ, ನಿಮ್ಮ ಅಮ್ಮನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಆ ನೀನು ಭಾಳ ಚಿಂತೆ ಮಾಡಬೇಡ, ನೀನು ಹುಷಾರಿಂದ ನೀರು.
ಸರಿ ಅತ್ಯ, ನೀನು ಅಮ್ಮ ಚಂದ ಊಟ ಮಾಡಿ ಮಲ್ಕೊಳ್ರಿ ಈಗ, ಅಮ್ಮಕ ಧೈರ್ಯ ತುಂಬು. ಹಾ, ನಾನು ನಾಳೆ ಅಂದ್ರೆ ಸುರೇಶ್ ನಮ್ಮ ಮನ್ಯಾಗ ಇರ್ತಾನೆ ಇಷ್ಟೊತ್ತಿಗ.
ಅಷ್ಟಾದ್ರ ಸಾಕಪ್ಪ ಪಾಪ.
ಸರಿ ಅತ್ಯ, ಹುಷಾರು. ಆ ಅಮ್ಮ ನೀನ್ ಇಬ್ರದಿರಿ, ಬಾಗ್ಲ ಚಂದಾಗಿ ಬಾಗ್ಲ ಹಾಕೊಂಡು ಮಕ್ಕೋರಿ. ಅತ್ಯ ಏನು ಹೆದ್ರಕ್ ಹೋಗ್ಬೇಡ್ರಿ, ಹೊರಗಡೆ ಸೆಕ್ಯೂರಿಟಿ ಅದಾನ, ಅಷ್ಟ ಚಂದಾಗಿ ಡೋರ್ ಲಾಕ್ ಮಾಡ್ಕೊಂಡು ಮಕ್ಕೊಳ್ರಿ.
ಸರಿನಪ್ಪ, ನೀ ಏನು ಟೆನ್ಷನ್ ತಗೊಳಕ್ ಹೋಗ್ಬೇಡ, ನೋಡು ನೀನು ಹೆಂಗ್ ಸರಿ ಅನಿಸ್ತತಿ ಹಂಗೆ ಮಾಡು.
ಸರಿ ಅತ್ಯ, ನಾ ಏನು ಇನ್ನ ಹೊತ್ತು ಮಾಡಕ್ ಹೋಗಿಲ್ಲ, ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಎಷ್ಟು ಜಲ್ದಿ ಆಕೈತಿ ಅಷ್ಟು ಜಲ್ದಿ ಆರೋಪಿಗಳನ್ನ ಅಂದ್ರೆ ನಮ್ಮ ಸುರೇಶನ್ ಎಳ್ಕೊಂಡು ಹೋದವ್ರನ್ನ ಹಿಡ್ಕೋಬೇಕು. ಯಾರೋ ಅವನ್ನ ಕಿಡ್ನಾಪ್ ಮಾಡ್ಯಾರಂತನೂ ನನಗೆ ಗೊತ್ತಿಲ್ಲ, ಆದ್ರೆ ಅವ ಇಷ್ಟೊತ್ತನ ಎಲ್ಲೂ ಹೋಗಂಗಿಲ್ಲ. ಹಂಗಾಗಿ ಯಾರೋ ಅವನ್ನ ಕರ್ಕೊಂಡು ಹೋಗ್ಯಾರ ಅಂತಂದ್ ಹೇಳಿ ನನಗ ಅನ್ಸಾಕತೈತಿ. ಇಲ್ಲ ಅಂದಿದ್ರ ಅವ ಇಲ್ಲಿಂದನಾರ ಫೋನ್ ಮಾಡಿ ನನ್ಗ ಹೇಳ್ತಿದ್ದ, ವಿಷಯ ಮುಟ್ಟಿಸ್ತಿದ್ದ. ಅದೆಲ್ಲ ಇರ್ಲಿ, ಸರಿ ತಗೋ ಅತ್ತೆ, ನೀವು ಮಕ್ಕೋರಿ, ಭಾಳ ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಸರಿನಪ್ಪ.
ಏನಂತ್ರಿ ಮೌಶಿ? ಏನಿಲ್ಲ, ನೀನ್ ಚಿಂತೆ ಮಾಡಬಾರ್ದಂತ. ಮುಂಜಾನೆ ಎದ್ದ ಕೂಡಲೇ ಅವ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟ ಈ ಕಡೆ ಬರ್ತಾನಂತ. ನಾಳೆ ಸಂಜೆಕಂದ್ರ ನಮ್ಮ ಸುರೇಶ್ ನಮ್ಮ ಮನ್ಯಾಗ ಇರ್ತಾನ, ಹೆದರಕ್ ಹೋಗ್ಬೇಡ್ರಿ ಅಂತಾನ. ಅಷ್ಟಾದ್ರ ಸಾಕ್ರಿ ಮೌಶಿ. ಪಾಪ ಆ ಹುಡುಗ ನಾವಂದ್ರ ಜೀವನ ಇಟ್ಕೊಂಡೈತಿ, ಯಾರು ಏನ್ ಮಾಡಕತ್ತಾರ, ಎಲ್ಲಿ ಕರ್ಕೊಂಡು ಹೋಗ್ಯಾರೋ ಏನು ಒಂದು ಗೊತ್ತಾಗವಲ್ದು ನನಗಂತ್ರು. ಪಾಪ ಎಲ್ಲೇನ್ ಕಷ್ಟ ಅನ್ಭವಿಸಾತೇನೆ ನನ್ನ ಮಗ. ಸರೋಜ, ಚಿಂತೆ ಮಾಡಬೇಡ, ಬಾ ಊಟ ಮಾಡಂತಿ, ಉಂಡು ಮಕ್ಕೋ ಬಾ. ನಿನ್ ಮಗ ಆದಷ್ಟು ಜಲ್ದಿ ಮನಿಗೆ ಬರ್ತಾನ. ನನಗ ಊಟ ಬ್ಯಾಡ್ರಿ ಮೌಶಿ. ಅಯ್ಯ ಹುಡುಗಿ, ಹಂಗ ಊಟ ವಲ್ಲೆ ಅಂತಂದ್ರೆ ಹೆಂಗ? ಆ ನಿನಗೇನಾರ ಹೆಚ್ಚು ಕಡಿಮೆ ಆದ್ರ ನಾಳೆ ಪಾಪ ಸೂರಜ್ ಏನ್ ಮಾಡ್ಬೇಕು? ಹಾ, ನಿನ್ನ ನೋಡ್ಕೋಬೇಕ ನಾ ಹುಡುಗ ನೋಡ್ಕೋಬೇಕವ? ಆ ಹುಡುಗ ನೋಡ್ಕೊಳಕ್ ಅಡ್ಡಾಡ್ಬೇಕು ಏನೋ ನಿನ್ನ ದವಾಖಾನಿಗೆ ಸೇರಿಸಿ ಅಲ್ಲಾಡ್ಬೇಕ? ಹುಚ್ಚ ಹುಡುಗಿ, ನಡಿ ಉಣ್ ನಡಿ, ಏನ್ ಸೇರ್ತದ ಅಷ್ಟು ಉಂಡು ಗುಳಿಗೆ ತಗೊಂಡ್ ಮಕ್ಕೋ ಅಂತ ನಡಿ. ಹೌದು ಪಾಪ ನನ್ ಮಗ ಸೂರಜ್ ತ್ರಾಸ ಆಗ್ತೈತಿ. ಸರಿ ರೀ ಮೌಶಿ, ನೀವ್ ಅಂದಿದ್ದು ಖರೆ ಐತಿ, ನಡೀರಿ ಊಟ ಮಾಡೋಣ. ಅಷ್ಟೊತ್ತಿಗೆ ನಮ್ಮ ಸುರೇಶ ಬಂದ ಬರ್ತಾನ ಮನಿ, ನನಗೆ ಗೊತ್ತೈತಿ. ನನ್ನ ತಾಯಿ ಮನಸ್ಸು ಅದನ್ನ ಹೇಳಾಕತ್ತೈತಿ. ನನ್ನ ಸುರೇಶ್ಗ ಏನೂ ಆಗಿಲ್ಲ, ಅವ ಆರಾಮಾಗಿ ಬರ್ತಾನ, ಏನೂ ಆಗಂಗಿಲ್ಲ ಅವಂಗ. ಹೌದಲ್ಲ, ನಿನ್ ಮನ್ಸಿಗೆ ಹಂಗ ಅನ್ಸಾತೈತಿಲ್ಲ, ಅವ್ನ್ಗೆ ಏನೂ ಆಗಂಗಿಲ್ಲ ನಡಿ. ತಾಯಿ ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ. ಆಕಿನ ಮನಸ್ಸು ಚಲೋ ಇದ್ದು ಒಳ್ಳೆ ರೀತಿಯಿಂದ ಹರ್ಸಿದ್ಲಂದ್ರ ಮಕ್ಳಿಗೆ ಏನೂ ತ್ರಾಸ ಆಗಂಗಿಲ್ಲ. ನಡಿವಾ, ಬರ್ರಿ ಮೌಶಿ.